Hello viewers, welcome back to my YouTube channel. ನಾನು ಸ್ಯಾಟರ್ಡೆ ಮಧ್ಯಾಹ್ನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೇಸಿಗೆಗೆ ದೇಹಕ್ಕೆ ತಂಪು ಕೊಡುವಂತಹ ರಾಗಿ ಮಾಲ್ಟ್ನ ಕುಡ್ಕೊಂಡು ನಾವು ಆಚೆ ಕಡೆ ಹೊರಟಿವಿ. ಅಂದರೆ ಆ್ಯಸ್ ಯೂಶ್ವಲ್ ನಾವು ವಾಕಿಂಗಿಗೆ ಹೊರಟ್ವಿ. ಸೊ ನಮ್ಮದು ಆ್ಯಸ್ ಯೂಶ್ವಲ್ ಗೊತ್ತಲ್ವಾ, ನಂದು ವಾಕಿಂಗ್ ಪ್ಲೇಸ್ ಎಲ್ಲಿಗೆ ಬರ್ತೀವಿ ನಾವು ಅಂತ ನಿಮಗೆ ರೆಗ್ಯುಲರಾಗಿ ಗೊತ್ತೇ ಇದೆ. ಸೊ ವಾಕಿಂಗ್ ಪ್ಲೇಸ್ಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ವೆದರು, ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ವಾತಾವರಣ ನಾವೆಷ್ಟೇ ಕೆಲಸ ಮಾಡಿದ್ರು, ನಾವೆಲ್ಲೇ ಹೋದ್ರೂ, ಎಷ್ಟೇ ಸಂಪಾದನೆ ಮಾಡಿದ್ರೂ ಸಿಗಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು ನೇಚರ್ದು ವೀಡಿಯೋನ ನಾನು ಸಪ್ರೇಟಾಗಿ ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಪ್ಲೇಸಸ್ ಇದೆ ಇಲ್ಲಿ. ಸೊ ಇದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಂತರ ಇಲ್ಲಿ ವಾಕಿಂಗ್ನ ಮುಗಿಸ್ಕೊಂಡಾದ ನಂತರ ಸ್ವಲ್ಪ ನಮ್ಮ ಪಾಪುಗೆ ಫುಡ್ಡಿಗೆ ತಿನ್ಸೋಕ್ಕೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಸಾಮಾನೆಲ್ಲ ತೊಗೊಳ್ಳೋದಿತ್ತು. ಜಾಸ್ತಿ ಏನಿಲ್ಲ, ಒಂದು ಎರಡು ಸಾಮಾನನ್ನ ತೊಗೊಳ್ಳೋದಿತ್ತು. ಆ್ಯಂಡ್ ರಾಗಿಗೆ ಜರಡಿ ಹಿಡಿಯೋಕ್ಕೂ ಕೂಡ ಒಂದು ಜರಡಿ ತೊಗೊಳ್ಳೋದಿತ್ತು. ಸೊ ಹಾಗೆ ಇದನ್ನೆಲ್ಲ ತೊಗೊಂಡು ಅಂಗಡಿಗೆ ಬಂದಿದ್ವಿ. ಇದೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೋಡಿ, ಇದೊಂದು ಸ್ವಲ್ಪ ಟಬ್ಬೆಲ್ಲ ತೊಗೊಳ್ಳೋದಿತ್ತು ಐಟಮ್ಸ್ ಹಾಕೋದಕ್ಕೆ. ಆ್ಯಂಡ್ ನಮ್ಮ ಪಾಪುಗೆ ರಾಗಿ ಸರಿ ಮಾಡೋದಕ್ಕೆ ಆಯಿತು, ಅಥವಾ ಹೋಮ್ ಮೇಡ್ ಸರ್ಲ್ಯಾಕ್ನ ಮಾಡೋದಕ್ಕೆ. ಸೊ ಈ ಬೇಸಿಗೆಗೆಲ್ಲ ಸ್ವಲ್ಪ ರೈಸ್ನ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡೋಣ, ಮೊಸರನ್ನ ಎಲ್ಲ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೋಡಿ, ಇದು ರಾಗಿನ ಜರಡಿ ಹಿಡಿಯೋದಕ್ಕೆ ಅಂತ, ರಾಗಿ ಹಿಟ್ಟನ್ನ ಜರಡಿ ಹಿಡಿಯೋದಕ್ಕೆ ಅಂತ ತೊಗೊಂಡು ಬಂದಿರೋದು. ಸೊ ಇದನ್ನೆಲ್ಲ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀವಿ. ನಮ್ಮ ಚಂದನ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದಾಳೆ. ಪಾಪುಗೆ ರಾಗಿ ಸರಿ ಮಾಡೋದಕ್ಕೆ ಒಂದು ಸ್ವಲ್ಪ ನನಗೆ ಪಾತ್ರೆ ಸ್ವಲ್ಪ ಚೆನ್ನಾಗಿರೋದು ಬೇಕಿತ್ತು. ಸೊ ಹೀಗಾಗಿ ನಾನು ಸಪ್ರೇಟಾಗಿ ಅದಕ್ಕೆ ಅಂತಲೇ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಆ್ಯಂಡ್ ಈ ಟಬ್ ಕೂಡ ನಮ್ಮ ಪಾಪುಗೆ ಎಮರ್ಜೆನ್ಸಿಗೆ ಎಲ್ಲಾದರೂ ಆಚೆ ಹೋಗ್ಬೇಕಾದ್ರೆ ಸ್ನಾನ ಮಾಡಿಸ್ಕೊಂಡು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಸ್ವಲ್ಪ ಬಿಸಿನೀರಲ್ಲಿ ಬಾತ್ ಟಬ್ ಮಾಡ್ಸೋಕ್ಕೆ ಅಂತ ಒಂದು ಬಾತ್ ಟಬ್ನ ತೊಗೊಂಡ್ವಿ. ನೋಡಿ, ಇದು ಜರಡಿ ಹಿಡಿಯೋದಕ್ಕೆ ಅಂತ. ಆ್ಯಂಡ್ ನೋಡಿ, ಇದರಲ್ಲಿ ರಾಗಿ ಸರಿ ಎಷ್ಟು ಕಂಫರ್ಟಬಲಾಗಿ ಮಾಡ್ಬೋದು ಆ್ಯಂಡ್ ಸಾಫ್ಟಾಗಿ ಬರುತ್ತೆ, ಯಾವುದೇ ಥರ ಗಂಟಿಲ್ಲದೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ಇದೆರಡು ಪಾತ್ರೆನ ತೊಗೊಂಡು ನಾವು ಬಂದ್ವಿ. ನಮ್ಮ ಪಾಪುಗೆ ಫುಡ್ಗೆ ಅಂತಲೇ ಇದೆರಡು ಪಾತ್ರೆನ ತೊಗೊಂಡ್ವಿ. ಆ್ಯಂಡ್ ಅದಾದ ನಂತರ ಮನೆಗೆ ಬಂದು ನಾನು ಇಲ್ಲಿ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಪಾತಿ ಮತ್ತು ನಾನು ಪಲ್ಯ ಮಾಡ್ಕೊಂಡಿದ್ದೆ, ಹೆಸರು ಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಅದೆಲ್ಲ ತೊಗೊಂಡು ಬಂದಾದ ನಂತರ ಇಲ್ಲಿ ನಾನು ಇವಾಗ ಡಿನ್ನರ್ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ. ಆ್ಯಂಡ್ ಇವಾಗ ನಾವು ಊಟ ಕೂಡ ಮುಗಿಸ್ಕೊಂಡ್ವಿ. ಸೊ ನಂತರ ನಾನು ನೆಕ್ಸ್ಟ್ ಡೇ ಇಂದ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಮತ್ತು ನಾನು ನೆಕ್ಸ್ಟ್ ಡೇ ಆಫ್ಟರ್ನೂನ್ ಅಂದರೆ ಸಂಡೇಯಿಂದ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಬೇಬಿಗೆ ಸ್ವಲ್ಪ ಹೀಟ್ ಆಗಿದ್ದರಿಂದ ಲೈಟಾಗಿ ಮೊಸರನ್ನ ತಿನ್ಸಿದ್ರೆ ಕೋಲ್ಡು ಅಂತಾರೆ, ಕೋಲ್ಡ್ ಏನೂ ಅಲ್ಲ, ಮೊಸರು ಹೀಟು. ಸೊ ಸ್ವಲ್ಪ ದೇಹಕ್ಕೆ ತಂಪು ಕೂಡ ಕೊಡುತ್ತೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಊಟ ಮಾಡಿಸಿದ್ರೆ ತಂಪು ಕೂಡ ಕೊಡುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನಮ್ಮ ಪಾಪುಗೆ ಸ್ವಲ್ಪ ಇಲ್ಲಿ ಬಿಸಿನೀರಲ್ಲಿ ಕೂಡಿಸಿದ್ದೆ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಹಾಕ್ಬಿಟ್ಟು ನಮ್ಮ ಪಾಪುಗೆ, ತುಂಬ ಬೆಚ್ಚಗಿರೋ ನೀರು ಅಂತಲ್ಲ, ಆಲ್ಮೋಸ್ಟ್ ಹಾಟ್ ವಾಟರ್ಲೇ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನಮ್ಮ ಬೇಬಿನ ಟಬ್ಬಲ್ಲಿ ಕೂರಿಸಿದ್ದೆ. ಅವಳು ಸ್ವಲ್ಪ ಭಯ ಬಿದ್ಲು. ನಂತರ ರೆಡಿಯಾಗಿಬಿಟ್ಟು ಸ್ವಲ್ಪ ಆಚೆ ಬಂದ್ವಿ. ಸ್ವಲ್ಪ ಬ್ಯಾಂಗಲ್ ಸ್ಟೋರಲ್ಲಿ ಏನೋ ತೊಗೊಳೋದಿತ್ತು, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಮನೆಗೆ ಬಂದು ಸ್ವಲ್ಪ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೊ ಕರ್ಡ್ ರೈಸ್ ಮಾಡ್ಕೊಂಡೆ ಅಷ್ಟೇ. ಇವಾಗಿನ ಬೇಸಿಗೆಗೆ ಕರ್ಡ್ ರೈಸೇ, ನಾವೆಷ್ಟು ಕರ್ಡ್ ರೈಸು ತಂಪು ಐಟಮ್ಸ್ಗಳು ತಿಂತೀವೋ, I mean ತಂಪು ಆಹಾರಗಳನ್ನ ತಿಂತೀವೋ ಅದನ್ನೇ ತುಂಬಾ ಒಳ್ಳೆಯದು. ಸೊ ಮನೆಗೆ ಬಂದು ಕರ್ಡ್ ರೈಸ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಇನ್ನೊಂದು, ಈ ಮಲ್ಕೊಳ್ಳೋ ಟೈಮಲ್ಲಿ ನಮ್ಮ ಪಾಪುಗೆ ನಾನು ರಾಯರಿಗೆ ಯಾವಾಗಲೂ ನಮಸ್ಕಾರ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಇವಾಗ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ.
ನಿತ್ಯಸಿರಿ, ತಾತಪ್ಪಗೆ ಹೆಂಗಮ್ಮ ನಮಸ್ತೆ ಮಾಡೋದು? ತಾತಪ್ಪಗೆ ಹೆಂಗ್ ನಮಸ್ತೆ ಮಾಡೋದು? ತಾತಪ್ಪಗೆ ನಮಸ್ತೆ ಮಾಡು. ತಾತಪ್ಪಗೆ ನಮಸ್ತೆ ಮಾಡು.
ಎಷ್ಟು ಚೆನ್ನಾಗಿ ನಮ್ಮ ಪಾಪು ರಾಯರಿಗೆ, ಅಂದರೆ ಅವ್ರಿಗೆ ತಾತಪ್ಪ ಅಂತ ಹೇಳ್ಕೊಟ್ಟಿದ್ದೀನಿ, ಅವಳು ಎಷ್ಟು ಚೆನ್ನಾಗಿ ನಮಸ್ತೆ ಮಾಡ್ತಾಳೆ ಅಂತಂದರೆ, ರಾಯರಿಗೆ ಯಾವ ಥರ ನಮಸ್ತೆ ಮಾಡೋದು ಹೇಳಮ್ಮ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾಳೆ ಅಂತ ಹೇಳ್ಬಿಟ್ಟು.
ತಾತಪ್ಪಗೆ ನಮಸ್ತೆ ಮಾಡು. ತಾತಪ್ಪಗೆ ಹೆಂಗ್ ನಮಸ್ತೆ ಮಾಡೋದು? ನಮಸ್ತೆ ಮಾಡು. ನಿತ್ಯ, ತಾತಪ್ಪಗೆ ನಮಸ್ತೆ ಮಾಡು. ಹೆಂಗ್ ಮಾಡು ತಾತಪ್ಪಗೆ ನಮಸ್ತೆ? ಹೆಂಗ್ ಮಾಡ ತಾತಪ್ಪಗೆ ನಮಸ್ತೆ? ಹೆಂಗ್ ಮಾಡೋದು ತಾತಪ್ಪ? ನಮಸ್ತೆ ಮಾಡು ತಾತಪ್ಪಗೆ. ನಮಸ್ತೆ ಹಂಗ್ ಮಾಡಿದ ತಾತಪ್ಪಗೆ. ನಮಸ್ತೆ ತಾತಪ್ಪ ಮಾಡು. ಅಯ್ಯಪ್ಪ, ಮತ್ತೆ ಮಾಡಿ, ಇನ್ನೊಂದ್ಸತಿ ಮಾಡು. ನಮಸ್ತೆ ತಾತಪ್ಪ ಮಾಡು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಪಾಪು ಎಷ್ಟು ಚೆನ್ನಾಗಿ ರಾಯರಿಗೆ ನಮಸ್ತೆ ಮಾಡೋದನ್ನು ಕಲ್ತ್ಕೊಂಡಿದ್ದಾಳೆ ಅಂತ ಹೇಳಿಬಿಟ್ಟು.
ಹಂಗ್ ಮಾಡದಾ?
ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.